ಯೇಸುವಿಗೆ ಸ್ತೋತ್ರ. ಇಂದು ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಫಿಲೆಮೋನನಿಗೆ ಬರೆದ ಪತ್ರಿಕೆ, ಅದರ ಹತ್ತೊಂಬತ್ತರಿಂದ ಇಪ್ಪತ್ತ ಒಂದು ವಾಕ್ಯ. ಪೌಲನೆಂಬ ನಾನು ಸ್ವಂತ ಕೈಯಿಂದ ಬರೆದಿದ್ದೇನೆ. ನಿನ್ನ ಆತ್ಮದ ವಿಷಯದಲ್ಲಿ ನೀನೇ ನನ್ನ ಸಾಲದಲ್ಲಿದ್ದಿ ಎಂದು ನಾನು ಬೇರೆ ಹೇಳಬೇಕೆ? ಹೌದು ಸಹೋದರನೇ, ಕರ್ತನಲ್ಲಿ ನಿನ್ನಿಂದ ಪ್ರಯೋಜನವಾಗುವ ಹಾಗೆ ಮಾಡು. ಕ್ರಿಸ್ತನಲ್ಲಿ ನನ್ನ ಹೃದಯವನ್ನು ಸಂತೋಷಪಡಿಸು. ನನ್ನ ಮಾತನ್ನು ಕೇಳುವಿ ಎಂಬ ಭರವಸವುಳ್ಳವನಾಗಿ ಈ ಪತ್ರಿಕೆಯನ್ನು ನಿನಗೆ ಬರೆದಿದ್ದೇನೆ. ನಾನು ಹೇಳಿದ್ದಕ್ಕಿಂತಲೂ ಹೆಚ್ಚಾಗಿ ಮಾಡುವಿ ಎಂದು ನನಗೆ ಗೊತ್ತುಂಟು. ಪ್ರಾಚೀನ ಜಗತ್ತಿನಲ್ಲಿ ಕಾಗದ ಪತ್ರಗಳನ್ನು, ದಾಖಲೆಗಳನ್ನು, ಅಧಿಕೃತ ಪತ್ರಿಕೆಗಳನ್ನು ಬರೆಸುವಂಥವರು ಬರೆಯಬೇಕಾದ ವಿಷಯಗಳನ್ನು, ಪದಗಳನ್ನು ಹೇಳುವುದರ ಮೂಲಕ ಲಿಪಿಕಾರರ ಕೈಯಿಂದ ಬರೆಸುವಂತವರಾಗಿದ್ದರು. ಯೆರೆಮೀಯನ ಪ್ರವಾದನ ಗ್ರಂಥ ಮೂವತ್ತಾರನೇ ಅಧ್ಯಾಯದ ನಾಲ್ಕನೇ ವಾಕ್ಯದಲ್ಲಿ ಕಾಣುವಂಥದ್ದು, ಯೆರೆಮೀಯನು ನೇರಿಯನ ಮಗನಾದ ಬಾರೂಕನನ್ನು ಕರೆಯಿಸಿ ಯೆಹೋವನ ಮಾತುಗಳನ್ನೆಲ್ಲ ನುಡಿಯಲು ಅವನು ಯೆರೆಮೀಯನ ಬಾಯಿಂದ ಬಂದ ಹಾಗೆಯೇ ಅವುಗಳನ್ನು ಗ್ರಂಥದ ಸುರುಳಿಯಲ್ಲಿ ಬರೆದನು. ಪೌಲನು ಸಹ ತನ್ನ ಪತ್ರಿಕೆಗಳನ್ನು ಲಿಪಿಗಾರರ ಕೈಯಿಂದ ಬರೆಸುವವನಾಗಿದ್ದು, ಕೆಲವು ಪತ್ರಿಕೆಗಳ ಮುಕ್ತಾಯದ ಶುಭಾಶಯಗಳನ್ನು ಸ್ವತಃ ತನ್ನ ಕೈ ಬರಹದಿಂದಲೇ ಬರೆದಿರುವಂಥದನ್ನು ಕಾಣುತ್ತೇವೆ. ಕೊಲೊಸ್ಸೆಯ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದಲ್ಲಿ, ಇದು ಪೌಲನೆಂಬ ನಾನು ಸ್ವಂತ ಕೈಯಿಂದ ಬರೆದ ವಂದನೆ ಎಂದು, ಎರಡು ಥೆಸಲೋನಿಕ ಮೂರು ಹದಿನೇಳರಲ್ಲಿ ಪೌಲನೆಂಬ ನಾನು ಸ್ವಂತ ಕೈಯಿಂದ ವಂದನೆಯನ್ನು ಬರೆದಿದ್ದೇನೆ ಎಂಬುದನ್ನು ನೋಡುತ್ತೇವೆ. ಒನೇಸಿಮನ ಮರುಪಾವತಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದ ಪೌಲನು ಮರುಪಾವತಿ ಕ್ಷಮಾಪಣೆಯ ಅತ್ಯಗತ್ಯವಾದದ್ದು ಎಂಬುದನ್ನು ಬಲ್ಲವನಾಗಿದ್ದನು.
ಒನೇಸಿಮನು ಫಿಲೆಮೋನನ ಆಸ್ತಿಯನ್ನು ಅಥವಾ ಹಣವನ್ನು ಕದ್ದವನಾಗಿದ್ದನು. ಪೌಲನ ಸೇವೆಯ ಪ್ರತ್ಯೇಕತೆ ಸ್ವತಃ ದುಡಿದು ತನ್ನ ಮತ್ತು ತನ್ನ ಜೊತೆ ಸಹಕಾರಿಗಳ ದೈನಂದಿನ ಖರ್ಚನ್ನು ನೋಡಿಕೊಂಡದ್ದು. ಪೌಲನು ಎಫೆಸ ಪಟ್ಟಣದ ಹಿರಿಯರನ್ನು ಮಿಲೇತೆ ಪಟ್ಟಣಕ್ಕೆ ಕರೆಸಿ ಅವರೊಂದಿಗೆ ಎಫೆಸ ಪಟ್ಟಣದ ಸಭೆಯ ಕುರಿತಾಗಿ ಕೆಲವು ನಿದರ್ಶನಗಳನ್ನು ಕೊಡುತ್ತಿರುವಾಗ ಹೇಳಿರುವಂಥದ್ದು, ಈ ಕೈಗಳೇ ಕೆಲಸ ಮಾಡಿ ನನ್ನ ಕೊರತೆಗಳನ್ನು, ನನ್ನ ಜೊತೆಯಲ್ಲಿದ್ದವರ ಕೊರತೆಯನ್ನು ನೀಗಿದ್ದನ್ನು ನೀವೇ ಬಲ್ಲಿರಿ. ಅಪೊಸ್ತಲರ ಕೃತ್ಯ ಇಪ್ಪತ್ತನೇ ಅಧ್ಯಾಯ ಮೂವತ್ತ ನಾಲ್ಕನೇ ವಾಕ್ಯ. ಒಂದು ಕೊರಿಂಥ ನಾಲ್ಕು ಹನ್ನೆರಡರಲ್ಲಿ ಪೌಲನು ಕೊರಿಂಥ ವಿಶ್ವಾಸಿಗಳಿಗೆ ಹೇಳಿರುವಂಥದ್ದು, ಸ್ವಂತ ಕೈಯಿಂದ ಕೆಲಸ ಮಾಡಿ ದುಡಿಯುವವರು ಆಗಿದ್ದೇವೆ ಎಂಬುದಾಗಿ. ಪೌಲನು ರೋಮನ್ ಸೆರೆವಾಸವನ್ನು ಅನುಭವಿಸುತ್ತಿರಲಾಗಿ ದುಡಿಯುವ ವಾಯಿದೆ ಇದ್ದಿರಲಿಕ್ಕಿಲ್ಲ. ಆ ಕಾಲದಲ್ಲಿ ಫಿಲಿಪ್ಪಿ ಪಟ್ಟಣದ ಸಭೆಯು ಎಪಫ್ರೋದೀತನ ಕೈಯಲ್ಲಿ ಅಲ್ಪ ಮಟ್ಟಿನ ಆರ್ಥಿಕ ಸಹಾಯವನ್ನು ಕೊಟ್ಟು ಕಳುಹಿಸಿದರು ಎಂಬುದನ್ನು ಫಿಲಿಪ್ಪಿ ಪತ್ರಿಕೆಯ ಮೂಲಕ ನಾವು ತಿಳುಕೊಳ್ಳಬಹುದಾಗಿದೆ. ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ಪೌಲನು ತಾನೇ ಇದನ್ನು ಹೇಳಿದ್ದಾನೆ. ಪೌಲನು ಬಹುಶಃ ಫಿಲಿಪ್ಪಿ ಪಟ್ಟಣದ ಸಭೆಯವರು ಕಳುಹಿಸಿದ ಆರ್ಥಿಕ ಸಹಾಯದ ಭಾಗವನ್ನು ಫಿಲೆಮೋನನಿಗೆ ಒನೇಸಿಮನ ಪರವಾಗಿ ಮರುಪಾವತಿ ದ್ರವ್ಯವಾಗಿ ಕೊಡಲು ತೀರ್ಮಾನಿಸಿರಬಹುದು. ಇಲ್ಲಿ ಪೌಲನು ಫಿಲೆಮೋನನಿಗೆ ಸಮಾನಾಂತರವಾದ ಅಥವಾ ಪೂರಕವಾದ ಮತ್ತೊಂದು ಹೇಳಿಕೆಯನ್ನು ಕೊಡುವಂತದಾಗಿ ನೋಡುತ್ತೇವೆ. ಅದು ಏನೆಂದರೆ, ನಿನ್ನ ಆತ್ಮದ ವಿಷಯದಲ್ಲಿ ನೀನೇ ನನ್ನ ಸಾಲದಲ್ಲಿದ್ದಿ. ಒನೇಸಿಮನು ಫಿಲೆಮೋನನಿಗೆ ಹಣದ ರೂಪದಲ್ಲಿ ಸಾಲಗಾರನಾಗಿದ್ದರೆ, ಫಿಲೆಮೋನನು ಪೌಲನಿಗೆ ಆಧ್ಯಾತ್ಮಿಕತೆಯ ವಿಚಾರದಲ್ಲಿ ಸಾಲಗಾರನಾಗಿದ್ದನು. ಪೌಲನು ಫಿಲೆಮೋನನಿಗೆ ಸುವಾರ್ತೆಯನ್ನು ಸಾರುವುದರ ಮೂಲಕ ಕ್ರಿಸ್ತ ಯೇಸುವಿನ ರಕ್ಷಣೆಯ ಅಥವಾ ಆತ್ಮರಕ್ಷಣೆಯ ಮಾರ್ಗಕ್ಕೆ ನಡೆಸಿರಲಾಗಿ ಈ ಒಂದು ಸಾಲವನ್ನು ಫಿಲೆಮೋನನು ಎಂದಿಗೂ ಮರುಪಾವತಿಸಲಾಗದು. ಇಲ್ಲಿ ಪೌಲನು ಹಣದ ವಿಚಾರವಾಗಿ ಎಲ್ಲ ಹೇಳುತ್ತಿರುವಂಥದ್ದು ಎಂಬುದನ್ನು ನಾವು ಮನಗಾಣಬೇಕು. ಪ್ರತಿ ಮಾನವರು ಒಂದಲ್ಲ ಒಂದು ವಿಧದಲ್ಲಿ ಋಣವಂತರು. ತಂದೆ ತಾಯಿಗಳಿಗೆ, ಬಂಧು ಬಳಗದವರಿಗೆ, ಸ್ನೇಹಿತರಿಗೆ, ಗುರುಗಳಿಗೆ, ಇವುಗಳ ಹೊರತಾಗಿ ಕ್ರೈಸ್ತರಾದ ನಾವುಗಳು ನಮ್ಮ ಸಂಡೇ ಸ್ಕೂಲ್ ಟೀಚರ್ಗಳಿಗೆ, ನಮ್ಮನ್ನು ಕರ್ತನಲ್ಲಿ ನಡೆಸುತ್ತಿರುವ ಬೋಧಕರುಗಳಿಗೆ, ಹೀಗೆ ಪಟ್ಟಿಗಳು ಬೆಳೆಯುತ್ತಾ ಹೋಗುತ್ತವೆ. ಈ ಎಲ್ಲ ಋಣಗಳನ್ನು ನಾವು ಎಂದಿಗೂ ತೀರಿಸುವುದಕ್ಕೆ ಸಾಧ್ಯವಿಲ್ಲ.
ಇಲ್ಲಿ ಪೌಲನು ಫಿಲೆಮೋನನಿಗೆ ಕೊಟ್ಟಂತಹ ಸಂದೇಶ, ನಿನ್ನ ಆತ್ಮಕ್ಕೆ ನಿತ್ಯತ್ವವು ಲಭಿಸಿರಲಾಗಿ ನಿನ್ನ ಹಾಗೆ ಆತ್ಮದ ನಿತ್ಯತ್ವವನ್ನು ಪಡೆದುಕೊಂಡಿರುವ ನಿನ್ನ ದಾಸನಾದ ಒನೇಸೀಮನು ನಿನಗೆ ಐಹಿಕವಾಗಿ ಕೊಡಬೇಕಾಗಿರುವ ಸಾಲವನ್ನು ಮನ್ನಿಸುವುದಿಲ್ಲವೋ ಎಂಬುದಾಗಿ. ಪೌಲನು ಈ ಪತ್ರಿಕೆಯನ್ನು ಮುಕ್ತಾಯಗೊಳಿಸುತ್ತಿರುವಂಥದ್ದು, ನೀನು ನನ್ನ ಮಾತನ್ನು ಕೇಳುವಿ ಎಂಬ ದೃಢ ನಿಶ್ಚಯ ನನಗುಂಟು. ಪೌಲನ ಈ ಪತ್ರಿಕೆಗೆ ಫಿಲೆಮೋನನ ಪ್ರತಿಕ್ರಿಯೆ ಹೇಗಿತ್ತೆಂಬುದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿರುವುದಿಲ್ಲ. ಆದರೆ ಫಿಲೆಮೋನನು ಒನೇಸೀಮನನ್ನು ಸಂಪೂರ್ಣವಾಗಿ ಕ್ಷಮಿಸಿದನು ಎಂಬುದಾಗಿ ನಾವು ಭಾವಿಸಬಹುದಾಗಿದೆ. ಪ್ರಿಯರೇ, ಇಲ್ಲಿ ಪೌಲನು ಫಿಲೆಮೋನನಿಗೆ ಹೇಳಿದಂತಹ ಒಂದು ವಾಕ್ಯ, ಸಹೋದರನೇ, ಕರ್ತನಲ್ಲಿ ನಿನ್ನಿಂದ ಪ್ರಯೋಜನವಾಗುವ ಹಾಗೆ ಮಾಡು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.